ನೀವೇನಾದರೂ ಮ್ಯೂಚುವಲ್ ಫಂಡ್ಸ್ ಇಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರಾಗಿದ್ರೆ, ನೀವು ಇನ್ವೆಸ್ಟ್ ಮಾಡ್ತಿರೋ ಮ್ಯೂಚುವಲ್ ಫಂಡ್ಸ್ ಸಾಕಾ, ಇಲ್ಲ ಇನ್ನೂ ಜಾಸ್ತಿ ಫಂಡ್ಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕಾ, ಇಲ್ಲ ನೀವು ಆಲ್ರೆಡಿ ಜಾಸ್ತಿ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಇಷ್ಟೊಂದು ಬೇಕಾ, ನೀವು ಒಂದು ಅಷ್ಟು ವರ್ಷದಿಂದ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ರೀಸೆಂಟಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ನೀವಿನ್ನೂ ಇನ್ವೆಸ್ಟ್ ಮಾಡಿಲ್ಲ ಬಟ್ ಇನ್ವೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂತಿದ್ರು, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಇನ್ಫಾರ್ಮೇಷನ್ ಇದೆ.
ಓಕೆನಾ?
ನೀವು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ಸ್ಗೆ ನಿಮ್ಮ ಪೋರ್ಟ್ಫೋಲಿಯೋನ ಯಾವ ಥರ ಪ್ರಿಪೇರ್ ಮಾಡಬೇಕು, ಇಲ್ಲ ಯಾವ ಥರ ಕ್ಲೀನ್ ಅಪ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ ಅಂಡ್ ಟ್ರಿಕ್ಸ್ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಇತ್ತೀಚೆಗೆ ನಾವು ನೋಡ್ತಿರಂಗೆ ನಿಫ್ಟಿ ಜಾಸ್ತಿನೇ ಕೆಳಗೆ ಬಿದ್ದಿದೆ, ಅಂದರೆ ಹತ್ತು ಪರ್ಸೆಂಟ್ಗಿಂತ ಜಾಸ್ತಿನೇ ಕರೆಕ್ಷನ್ ಆಗಿದೆ ನಿಫ್ಟಿ. ಸೊ ಅಕಸ್ಮಾತ್ ನೀವೇನಾದರೂ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೆ ಇದು ಆಕ್ಚುಲಿ ತುಂಬಾ ಒಳ್ಳೆ ಟೈಮು. ಆದರೆ ಇವಾಗ ಆಲ್ರೆಡಿ ಇನ್ವೆಸ್ಟ್ ಮಾಡ್ತಿರೋರಿಗೆ, ಒಂದು ಅಷ್ಟು ವರ್ಷದಿಂದ ಇನ್ವೆಸ್ಟ್ ಮಾಡ್ತಿರೋರಿಗೆ, ಇಲ್ಲ ರೀಸೆಂಟಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಿರೋರಿಗೆ, ಇಲ್ಲ ಮುಂದೆ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂತಿರೋರಿಗೆ ಒಂದು ದೊಡ್ಡ ಕನ್ಫ್ಯೂಷನ್ ಮೈಂಡಲ್ಲಿ ಏನಿರುತ್ತೆ ಅಂತಂದ್ರೆ, ನಾನು ಎಷ್ಟು ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ಹೊಸ ಇನ್ವೆಸ್ಟರ್ ಆಗಿದ್ದೀರಾ ಅಂತ ಅನ್ಕೊಳ್ಳಿ, ನಿಮಗೆ ಮ್ಯಾಕ್ಸಿಮಮ್ ಮೂರರಿಂದ ನಾಲ್ಕು ಫಂಡ್ಸ್ ಸಾಕು. ನೀವು ಮಾರ್ಕೆಟಲ್ಲಿ ಜಾಸ್ತಿ ದುಡ್ಡು ಹಾಕ್ತಿಲ್ಲ ಅಂತಂದ್ರೆ ಮೂರರಿಂದ ನಾಲ್ಕು ಕೂಡ ಜಾಸ್ತಿ ಆಗುತ್ತೆ. ಅಂತ ಟೈಮಲ್ಲಿ ನೀವು ಎರಡು ಇಲ್ಲ ಮೂರು ಫಂಡ್ಸ್ ಅಲ್ಲೇ ನಿಮ್ಮ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡ್ಕೋಬಹುದು. ಇನ್ನು ಎರಡನೇ ಕ್ಯಾಟಗರಿ ಆಫ್ ಇನ್ವೆಸ್ಟರ್ಸ್ ನೋಡಬೇಕು ಅಂತಂದ್ರೆ, ಇವ್ರಿಗೆ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುತ್ತೆ, ನಾಲ್ಕರಿಂದ ಐದು ವರ್ಷ ಆಗಿರುತ್ತೆ ಅವ್ರ ಇನ್ವೆಸ್ಟ್ಮೆಂಟ್ ಜರ್ನಿ ಸ್ಟಾರ್ಟ್ ಮಾಡಿ. ಇಂಥವ್ರಿಗೆ ನಾನು ನಾಲ್ಕರಿಂದ ಐದು ಫಂಡ್ಸ್ಗಳು ನಿಮ್ಮ ಪೋರ್ಟ್ಫೋಲಿಯೋ ಇದ್ರೆ ಸಾಕು ಅಂತ ಅಂತೀನಿ. ಇನ್ನು ಮೂರನೇ ಕ್ಯಾಟಗರಿ ಆಫ್ ಇನ್ವೆಸ್ಟರ್ಸ್ ನಾವು ಯಾರು ನೋಡ್ಬೋದು ಅಂತಂದ್ರೆ, ಇವ್ರ ಪೋರ್ಟ್ಫೋಲಿಯೋ ಸೈಜ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ಅಂದ್ರೆ ಒಂದ್ ಕೋಟಿ ಎರಡು ಕೋಟಿಗಿಂತನೂ ಜಾಸ್ತಿ ದೊಡ್ಡದಾಗಿರೋ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡ್ತಾ ಇರ್ತಾರೆ.
ಕೋಟಿ ಕೋಟಿನ ಪುಟ್ಕೋಸಿ ಸುತ್ಕೊಂಡು ಓಡಾಡಿರೋ ವಂಶ ಕಂಡ ನಮ್ದು.
ಇಂಥವ್ರಿಗೆ ಹತ್ತು ಫಂಡ್ ಇದ್ರೂ ಸಾಲಲ್ಲ ಕೆಲವೊಮ್ಮೆ.